ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಇವತ್ತೇನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು subramanya s handige. ಇವತ್ತು ರಾಜ್ಯ, ದೇಶ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತ ಪ್ರಮುಖ ಬೆಳವಣಿಗೆಯ ಕಡೆಗೆ ಗಮನ ಹರಿಸೋಣ.
ಒಪ್ಪಂದ ಆಗಿದೆ ಅಂತಂದ್ರೆ ಮತ್ತೆ ನಾವೆಲ್ಲ ಯಾಕಿರ್ಬೇಕು? ನಾವೆಲ್ಲ ಯಾಕಿರ್ಬೇಕ್ರಿ? ಒಪ್ಪಂದ ಆಗಿದೆ ಅಂತಂದ್ರೆ ಮತ್ತೆ ನಾವೆಲ್ಲ ಯಾಕಿರ್ಬೇಕು? ನಾವೆಲ್ಲ ಯಾಕಿರ್ಬೇಕ್ರಿ? ಅವರಿಬ್ಬರೇ ರಾಜಕಾರಣ ಮಾಡಿ ಅವರಿಬ್ಬರೇ ನಡೆಸ್ಬಿಡ್ಲಿ, ಬೇರೆಯವ್ರು ಯಾರು ಬೇ ಇರೋದೇ ಬೇಡವಾ?
ಬಂಧುಗಳೇ, dr g Parameshwar ಅವರ ಮಾತನ್ನ ಕೇಳಿಸ್ಕೊಂಡ್ರಲ್ಲ, ಅವರ ಮಾತಲ್ಲಿ ಸಿಟ್ಟು, ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಯಿತು. ಈ ರೀತಿಯಾಗಿ dr g Parameshwar ಖಾರವಾಗಿ ಪ್ರತಿಕ್ರಿಯೆಯನ್ನು ನೀಡೋದಿಕ್ಕೆ ಕಾರಣ DK shivakumar ಅವರ ಇತ್ತೀಚಿನ ಸ್ಟೇಟ್ಮೆಂಟ್. ಆ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. DK shivakumar ರಾಷ್ಟ್ರೀಯ ಮಾಧ್ಯಮವೊಂದಕ್ಕೆ ಮಾತನಾಡುವಂತಹ ಸಂದರ್ಭದಲ್ಲಿ, ನಮ್ಮ ನಡುವೆ ಒಳ ಒಪ್ಪಂದ ಆಗಿದೆ, ನನಗೂ ಕೂಡ ಮುಖ್ಯಮಂತ್ರಿ ಆಗುವಂತಹ ಆಸೆ ಇದೆ, ಆದ್ರೆ ನಾನು ಹೈಕಮಾಂಡ್ಗೆ ಬ್ಲಾಕ್ ಮೇಲ್ ಮಾಡೋದಿಲ್ಲ, ನನಗೂ ಅಂಥದ್ದೊಂದು ಕಾಲ ಬರುತ್ತೆ, ಅದಕ್ಕೋಸ್ಕರ ನಾನು ಕಾಯ್ತಿದ್ದೇನೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಈ ಮೂಲಕ ಒಪ್ಪಂದ ಆಗಿದೆ, ಆದ್ರೆ ಅದನ್ನು ನಾನು ನೆನಪಿಸುವಂತ ಕೆಲಸವನ್ನ ಈಗ ಮಾಡ್ತಿದ್ದೀನಿ ಎನ್ನುವ ರೀತಿಯಲ್ಲಿ ಒಂದು ಕಡೆಯಿಂದ ಸಿಎಂ Siddaramaiah ನವರಿಗೆ, ಮತ್ತೊಂದು ಕಡೆಯಿಂದ ಹೈಕಮಾಂಡ್ ನಾಯಕರಿಗೆ ನೆನಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆದರೆ ಒಳ ಒಪ್ಪಂದ ಆಗಿದೆಯಾ, ಒಪ್ಪಂದ ಆಗಿದ್ರೆ ಯಾವ ರೀತಿಯಾಗಿ ಆಗಿದೆ, ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಅದರ ಬೆನ್ನಲ್ಲೇ Siddaramaiah ನವರು ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟರು. ನಮ್ಮ ನಡುವೆ ಯಾವುದೇ ಒಳ ಒಪ್ಪಂದ ಆಗಿಲ್ಲ ಅಂತ DK shivakumar ಅವರ ಹೇಳಿಕೆಗೆ ತಿರುಗೇಟನ್ನ ಕೊಟ್ಟರು. ಅದಾದ ಬಳಿಕ DK shivakumar ಮಾತಾಡಿದ್ರು. Siddaramaiah ಮಾತಾಡಿದ್ಮೇಲೆ ಅದೆಲ್ಲವೂ ಕೂಡ ಫೈನಲ್, ನಾನು ಇದಕ್ಕೆ ಸಂಬಂಧಪಟ್ಟಾಗ ಏನೂ ಕೂಡ ಹೇಳೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ. ಒಟ್ಟಾರೆಯಾಗಿ DK shivakumar ಅವರ ಹೇಳಿಕೆ, ಅದಕ್ಕೆ Siddaramaiah ನವರ ಪ್ರತಿಕ್ರಿಯೆ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಮುಖ್ಯಮಂತ್ರಿ ಬದಲಾವಣೆ ಅಥವಾ ಮುಖ್ಯಮಂತ್ರಿ ಪೈಪೋಟಿ ಅಂತಹ ಒಂದಷ್ಟು ಬೆಳವಣಿಗೆ ಆಗುವಂತಹ ಲಕ್ಷಣವನ್ನು ಕೂಡ ತೋರಿಸಿತ್ತು. ಅದರ ಬೆನ್ನಲ್ಲೇ ಇವತ್ತು dr g Parameshwar ಮಾತಾಡಿದ್ರು. ಮಾಧ್ಯಮದವರು ಹೋಗಿ, ಸಾರ್ ಏನೋ ಒಳ ಒಪ್ಪಂದ ಆಗಿದೆ ಅಂತಲ್ಲ, ನಿಮ್ಗೇನಾದ್ರೂ ಗೊತ್ತಾ ಅಂತ ಪ್ರಶ್ನೆ ಮಾಡಿದ್ರು. ಆಗ ಪರಮೇಶ್ವರ್ ಅವರು ಹೇಳಿದ್ರು, ನಮ್ಮ ನಡುವೆ ಯಾವುದೇ ಒಳ ಒಪ್ಪಂದವೂ ಕೂಡ ಆಗಿಲ್ಲ, ನಾನು ಹೈಕಮಾಂಡ್ ಮಟ್ಟದ ಒಂದು ಮೂರ್ನಾಲ್ಕು ನಾಯಕರ ಹತ್ರ ಕೇಳಿದೆ, ಅಂಥದ್ದೇನು ಕೂಡ ಆಗಿಲ್ಲ ಎನ್ನುವಂಥ ಮಾಹಿತಿ ನನಗೆ ಬಂತು ಅಂತ ಹೇಳಿದ್ರು. ಅಷ್ಟಕ್ಕೆ ಸುಮ್ಮನಾಗದಂತ ಪರಮೇಶ್ವರ್ ಸ್ವಲ್ಪ ಖಾರವಾಗಿಯೇ ಮಾತಾಡಿದ್ರು. ಹಾಗೇನಾದ್ರೂ ಒಳ ಒಪ್ಪಂದ ಅಂತೇನಾದ್ರೂ ಆಗಿದ್ರೆ ಅವರಿಬ್ಬರ ನಡುವೆ ಒಪ್ಪಂದ ಆಗ್ಬಿಟ್ರೆ ನಾವೆಲ್ಲ ಇರೋದು ಏನಕ್ಕೆ ಹಾಗಾದ್ರೆ, ಅವರವರ ರಾಜಕೀಯ ಮಾಡ್ಕೊಂಡು ಹೋಗ್ಲಿ ಬಿಡಿ, ನಾವೆಲ್ಲ ಸುಮ್ಮನೆ ಇದ್ದೀವಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ರು. ಅಲ್ಲಿಗೆ dr g Parameshwar ಕೂಡ ಒಂದು ಸಂದೇಶವನ್ನ ರವಾನೆ ಮಾಡಿದ್ರು. Siddaramaiah ನವರೇನಾದ್ರೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ದೇ ಹೌದಾದಲ್ಲಿ DK shivakumar ಅವರೇ ಮುಂದಿನ ಮುಖ್ಯಮಂತ್ರಿ ಅಂತ ನೀವು ನೇರವಾಗಿ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಮುಖ್ಯಮಂತ್ರಿ ರೇಸ್ನಲ್ಲಿ ನಾನೂ ಕೂಡ ಇದ್ದೇನೆ ಎನ್ನುವ ರೀತಿಯಲ್ಲಿ dr g Parameshwar ಒಂದು ರೀತಿಯಾದಂಥ ಸಂದೇಶವನ್ನು ರವಾನೆ ಮಾಡಿದ್ರು. ಜೊತೆಗೆ ಕಾಂಗ್ರೆಸ್ ಪಕ್ಷ ಅಂದ್ರೆ ಇಲ್ಲಿ ಕೇವಲ Siddaramaiah ಮತ್ತೆ DK shivakumar ಮಾತ್ರ ಅಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಅನುಭವಿಸೋದು ಅಂದ್ರೆ ಕೇವಲ ಅವರಿಬ್ರು ಮಾತ್ರ ಅಲ್ಲ, ನಮ್ಮಂತಹ ಸಾಕಷ್ಟು ನಾಯಕರಿದ್ದೇವೆ ಎನ್ನುವ ರೀತಿಯಲ್ಲಿ ಸಂದೇಶವನ್ನ ರವಾನೆ ಮಾಡಿದ್ರು.
ಒಟ್ಟಾರೆಯಾಗಿ ಸದ್ಯಕ್ಕಂತೂ Siddaramaiah ನವರನ್ನ ಕೆಳಗಿಳಿಸುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಇನ್ನು ಮುಂದೆ ಏನೋ ಗೊತ್ತಿಲ್ಲ, ಏನು ಒಳ ಒಪ್ಪಂದ ಆಗಿದೆ ಅದು ಕೂಡ ಗೊತ್ತಿಲ್ಲ. ಹಾಗೇನಾದ್ರೂ ಒಳ ಒಪ್ಪಂದದ ಪ್ರಕಾರವಾಗಿ Siddaramaiah ನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಮುಖ್ಯಮಂತ್ರಿ ರೇಸ್ನಲ್ಲಿ DK shivakumar ಮಾತ್ರ ಇರೋದಲ್ಲ ಅನ್ನೋದು ಮಾತ್ರ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. Satish Jarkiholi, doctor G Parameshwar, M B Patil ಈ ರೀತಿಯಾಗಿ ರೇಸ್ನಲ್ಲಿ ನಾ ಮುಂದೆ ತಾ ಮುಂದೆ ಅಂತ ಒಂದಷ್ಟು ಮಂದಿ ಓಡುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಿನ ಆ ರೀತಿಯಾಗಿ ಓಟದಲ್ಲಿ ಯಾರದ್ರಲ್ಲಿ ಗೆಲುವನ್ನು ಸಾಧಿಸ್ತಾರೋ ಅಥವಾ ಒಂದಷ್ಟು ಜನರ ಆ ಗುಂಪು ಬಡಿದಾಟದಲ್ಲಿ ಅಥವಾ ಜಗಳದಲ್ಲಿ ಇನ್ಯಾರಿಗೆ ಅದೃಷ್ಟ ಕುಲಾಯಿಸುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸದ್ಯಕ್ಕಂತೂ ಅಂತಹ ಬೆಳವಣಿಗೆ ಆಗುವಂತ ಸಾಧ್ಯತೆ ತೀರಾ ಕಡಿಮೆ ಇದೆ. ಮುಂದೆ ಏನು ಬೇಕಾದರೂ ಆಗಬಹುದು, ಹೇಳೋದಿಕ್ಕಾಗೋದಿಲ್ಲ.
ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೇ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಹಾಗೆ ಮತ್ತೊಂದು ಸುದ್ದಿ ಇವತ್ತು ಸಿಕ್ಕಾಪಟ್ಟೆ ಸದ್ದು ಮಾಡ್ತು, ಅದು Pushpa 2 ಸಿನಿಮಾಗೆ ಸಂಬಂಧಪಟ್ಟ ಹಾಗೆ. ಸಿನಿಮಾದ ಗೆಲುವು ಸೋಲು, ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಜನರ ಪಾಸಿಟಿವ್ ನೆಗೆಟಿವ್ ರೆಸ್ಪಾನ್ಸ್ ಅದೆಲ್ಲವನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಅದರ ಆಚೆಗೆ ಒಂದು ವಿಚಾರ ಚರ್ಚೆ ಆಗಿದ್ದೇನಪ್ಪ ಅಂದ್ರೆ, Pushpa 2 ಸಿನಿಮಾದ ಪ್ರೀಮಿಯರ್ ಶೋ ಸಂದರ್ಭದಲ್ಲಿ ಕಾಲ್ತುಳಿತ ಆಗಿದೆ. ಓರ್ವ ಮಹಿಳೆ ಬಲಿಯಾಗಿದ್ದಾರೆ. ಹಾಗೆ ಆ ಮಹಿಳೆಯ ಮಗನ ಸ್ಥಿತಿ ತೀರಾ ಗಂಭೀರವಾಗಿದ್ದು ಆಸ್ಪತ್ರೆಯಲ್ಲಿ ಇದೀಗ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಬಂಧುಗಳೇ, ನಾನು ಪ್ರತಿಯೊಬ್ಬರಲ್ಲೂ ಕೂಡ ಮನವಿ ಮಾಡ್ಕೊಳ್ಳೋದು ಅದನ್ನೇ, ದಯವಿಟ್ಟು ಸಿನಿಮಾ ಹೀರೋಗಳನ್ನ ಅಥವಾ ಇಂಥವ್ರನ್ನ ನೀವು ದೇವರ ರೀತಿಯಲ್ಲಿ ಆರಾಧನೆ ಮಾಡೋದನ್ನ ದಯವಿಟ್ಟು ಬಿಟ್ಬಿಡಿ. ನೀವು ಸಿನಿಮಾ ಥಿಯೇಟ್ರಿಗೆ ಹೋಗಬೇಡಿ ಅಥವಾ ಸಿನಿಮಾ ಥಿಯೇಟ್ರಿಗೆ ಹೋಗಿ ಎಂಜಾಯ್ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಸಿನಿಮಾ ಒಂದು ಮನರಂಜನೆ. ಹೀಗಾಗಿ ಥಿಯೇಟ್ರಿಗೆ ಹೋಗಿ ನಿಮ್ಮ ಹೀರೋಗಳನ್ನ ಅಥವಾ ನೀವು ಇಷ್ಟಪಡುವಂಥ ನಾಯಕರನ್ನ ಸೆಲೆಬ್ರೇಟ್ ಮಾಡಿ, ಖುಷಿ ಪಡಿ, ಎಂಜಾಯ್ ಮಾಡಿ, ಏನು ಬೇಕಾದರೂ ಮಾಡಿ. ಅದರ ಆಚೆಗೆ ಅವರನ್ನ ವಿಪರೀತ ಹಚ್ಕೊಳ್ಳೋದು, ದೇವರ ರೀತಿಯಲ್ಲಿ ಟ್ರೀಟ್ ಮಾಡೋದು, ಅವರೆಲ್ಲೋ ಬಂದರು ಎನ್ನುವ ಕಾರಣಕ್ಕಾಗಿ ಒಂದು ಸೆಲ್ಫಿಗೋಸ್ಕರ ಹಸ್ತಾಕ್ಷರಕ್ಕೋಸ್ಕರ ಮುಗಿಬೀಳೋದು, ಅವ್ರನ್ನ ಇನ್ನೇನೋ ಮಾಡೋದಕ್ಕೆ ಹೋಗಿ ನಿಮ್ಮ ಪ್ರಾಣಕ್ಕೆ ಕುತ್ತು ತಂದ್ಕೊಳ್ಳೋದು, ಅಂತಹ ಕೆಲಸವನ್ನ ಮಾಡೋದಕ್ಕೆ ಹೋಗಬೇಡಿ. ಎಲ್ಲ ಕೆಲಸದ ರೀತಿಯಲ್ಲಿ ಅದು ಕೂಡ ಒಂದು ಕೆಲಸ. ಆದರೆ ದೊಡ್ಡ ಸ್ಕ್ರೀನ್ನಲ್ಲಿ ಅವ್ರು ಕಾಣಿಸ್ಕೊಳ್ಳುವ ಕಾರಣಕ್ಕಾಗಿ ಅವರಿಗೆ ಹೆಚ್ಚಿನ ಪ್ರಚಾರ ಸಿಗುತ್ತೆ, ಅವ್ರು ನಮಗೆ ಬೇರೆ ರೀತಿಯಲ್ಲಿ ಕಾಣಿಸ್ತಾರೆ, ಅದರ ಆಚೆಗೇನೂ ಇಲ್ಲ. ನೀವು ಯಾವುದೋ ಕಟಿಂಗ್ ಶಾಪಲ್ಲಿ ಕಟಿಂಗ್ ಮಾಡುವಂಥ ಕೆಲಸವನ್ನ ಮಾಡ್ತಿದ್ದೀರಂತ ಇಟ್ಕೊಳ್ಳಿ, ಅದು ಒಂದು ಕೆಲಸ. ಯಾರೊಬ್ರು ಚಪ್ಪಲಿ ಹೊಲಿತಿದ್ದಾರಂತ ಇಟ್ಕೊಳ್ಳಿ, ಅದು ಒಂದು ಕೆಲಸ. ಇನ್ಯಾರೋ ಪೌರ ಕಾರ್ಮಿಕರಾಗಿದ್ದಾರೆ ಅಂತ ಇಟ್ಕೊಳ್ಳಿ, ಅದು ಒಂದು ಕೆಲಸ. ಅದೇ ರೀತಿಯಲ್ಲಿ ಸಿನಿಮಾ ಮಂದಿಯದ್ದು ಕೂಡ ಕೆಲಸ.
ಅಥವಾ ಇನ್ಯಾರೋ ಕ್ರಿಕೆಟ್ ತಾರೆಯರದ್ದು ಕೂಡ ನಮಗದು ಕ್ರಿಕೆಟ್ ಮನರಂಜನೆ ಅಥವಾ ಇನ್ನೊಂದು ಮಗದೊಂದು ಅನ್ಸ್ಬೋದು, ಆದ್ರೆ ಅವ್ರಿಗೆ ಅದು ಕೂಡ ಕೆಲಸ. ಹೀಗಾಗಿ ನೀವು ಅಭಿಮಾನವನ್ನ ಇಟ್ಕೊಳ್ಳಿ, ಅವರನ್ನ ಆರಾಧಿಸಿ ಪ್ರೀತಿಸಿ ಎಲ್ಲವೂ ಕೂಡ ಓಕೆ. ಅವ್ರಿಗೆ ದೇವರ ಸ್ಥಾನವನ್ನ ಕೊಟ್ಟು ನಿಮ್ಮ ಪ್ರಾಣ ಕುತ್ತು ತಂದ್ಕೊಳ್ಳುವಂತ ಕೆಲಸವನ್ನ ಮಾಡಬೇಡಿ. ಹಿಂದೆ ನಮ್ಮ ರಾಜ್ಯದಲ್ಲೇ ಗಮನಿಸಿದ್ವಿ, ನಟ ಯಶ್ ಅವರ ಮೂವರು ಅಭಿಮಾನಿಗಳು ಕಟೌಟನ್ನ ಹಾಕೋದಿಕ್ಕೆ ಹೋಗಿ ಕರೆಂಟ್ ಶಾಕ್ ಹೊಡೆದು ಸಾವನ್ನಪ್ಪ ಬಿಟ್ಟಿದ್ರು. ಆ ಕುಟುಂಬಸ್ಥರ ಪರಿಸ್ಥಿತಿಯನ್ನು ಈಗಲೂ ಕೂಡ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಅದರ ಬೆನ್ನಲ್ಲೇ ಇದೀಗ Pushpa 2 ಸಿನಿಮಾಗೆ ಸಂಬಂಧಪಟ್ಟಾಗ ಅಂಥದ್ದೇ ಒಂದು ಇನ್ಸಿಡೆಂಟ್ ನಡೆದು ಹೋಗಿಬಿಟ್ಟಿದೆ. ಎಲ್ಲಿ ಏನು ಎತ್ತ ಅಂತ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಹೈದರಾಬಾದ್ನ ಆರ್ ಟಿ ಸಿ ಕ್ರಾಸ್ ರೋಡ್ಸ್ನ ಸಂಧ್ಯಾ ಥಿಯೇಟರ್ ಬಳಿ ನಡೆದಿರುವಂತಹ ಇನ್ಸಿಡೆಂಟ್ ಇದು. ದಿಲ್ ಸುಖ್ ನಗರದ ರೇವತಿ ತನ್ನ ಗಂಡ ಹಾಗೆ ಇಬ್ಬರು ಮಕ್ಕಳ ಜೊತೆಗೆ ಆ ಪ್ರೀಮಿಯರ್ ಶೋಗೆ ಆಗಮಿಸಿರ್ತಾರೆ. ರಾತ್ರಿ ಹೆಚ್ಚು ಕಡಿಮೆ ಒಂಬತ್ತುವರೆಯಿಂದ ಹತ್ತು ಗಂಟೆಯ ಸುಮಾರಿಗೆ ಅಲ್ಲಿಗೆ ಅಲ್ಲು ಅರ್ಜುನ್, ಆ ಸಿನಿಮಾದ ನಾಯಕ ನಟ, ಅವರು ಕೂಡ ಆಗಮಿಸ್ತಾರೆ. ಅವರು ಬರ್ತಾ ಇದ್ದ ಹಾಗೆ ಅವ್ರನ್ನ ನೋಡೋದಕ್ಕೆ ಅಂತ ಹೇಳಿ ಎಲ್ಲರೂ ಕೂಡ ಮುಗಿಬೀಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕಾಲ್ತುಳಿತ ಉಂಟಾಗುತ್ತೆ. ಪೊಲೀಸರು ಲಘು ಲಾಠಿ ಚಾರ್ಜ್ ಅನ್ನ ಆರಂಭಿಸ್ತಾರೆ. ಆ ಕಾಲ್ತುಳಿತದಲ್ಲಿ ಮೂವತ್ತ ಎಂಟು ವರ್ಷದ ರೇವತಿ ಎನ್ನುವಂತ ಮಹಿಳೆ ಸಾವನ್ನಪ್ಪಿದ್ರೆ, ಅವರ ಮಗ ಬರೀ ಒಂಬತ್ತು ವರ್ಷ ವಯಸ್ಸಷ್ಟೇ, ಆತನ ಸ್ಥಿತಿ ಗಂಭೀರ ಆಗಿದೆ. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇಂತಹ ಇನ್ಸಿಡೆಂಟ್ ಅನ್ನಾದ್ರೂ ನೋಡಿ ದಯವಿಟ್ಟು ಬುದ್ಧಿ ಕಲೀರಿ. ದೇವರ ರೀತಿಯಲ್ಲಿ ಅವ್ರನ್ನ ಟ್ರೀಟ್ ಮಾಡೋದಕ್ಕೆ ಹೋಗಿ ಅವ್ರನ್ನ ನೋಡಬೇಕು ಅಂತೇಳಿ ಮುಗಿಬಿದ್ದು ನಿಮ್ಮ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ಕಾಂಗ್ರೆಸ್ ಸಮಾವೇಶಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ಸಮಾವೇಶ ಅಂತ ಅನೌನ್ಸ್ ಆದದಿಂದಲೂ ಕೂಡ ಸಾಕಷ್ಟು ಚರ್ಚೆಯಲ್ಲಿತ್ತು. ಯಾಕಂದ್ರೆ ಸ್ವಾಭಿಮಾನಿ ಸಮಾವೇಶ ಅಂತ ಮೊದಲಿಗೆ ಹೆಸರನ್ನ ಇಡಲಾಗಿತ್ತು. Siddaramaiah ನವರನ್ನ ಮುನ್ನೆಲೆಗೆ ತರುವಂತ ಸಮಾವೇಶ ಎನ್ನುವ ರೀತಿಯಲ್ಲೂ ಕೂಡ ಬಿಂಬಿತ ಆಗಿತ್ತು. ಅದಾದ ಬಳಿಕ DK shivakumar ನೀಟಾಗಿ ಪ್ಲಾನ್ ಮಾಡಿ ಆ ಕಾರ್ಯಕ್ರಮವನ್ನು ಹೈಜಾಕ್ ಮಾಡಿದ್ರು. ಅದು Siddaramaiah ನವರ ಬೆಂಬಲಿಗರ ಕಾರ್ಯಕ್ರಮ ಅನ್ನೋದನ್ನ ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಬದಲಿಸುವಲ್ಲಿ ಯಶಸ್ವಿಯಾದ್ರು. ಇವತ್ತು ಹಾಸನದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತು. ಸಾಕಷ್ಟು ಜನ ಸೇರಿದ್ರು. ರಾಜಕಾರಣಿಗಳ ಕಾರ್ಯಕ್ರಮಕ್ಕೆ ಜನ ಸೇರಿಸೋದೇನು ಬಹಳ ಕಷ್ಟ ಅಲ್ಲ ಬಿಡಿ. ಸೇರಿಸಿದ ಜನವೋ ಅಥವಾ ಪ್ರೀತಿಯಿಂದ ಸೇರಿದ ಜನವೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಜನರಂತೂ ಇವತ್ತಿನ ಕಾರ್ಯಕ್ರಮದಲ್ಲಿ ಇದ್ರು. ಈ ಕಾರ್ಯಕ್ರಮ ಸ್ವಾಭಿಮಾನಿ ಸಮಾವೇಶ ಹೋಗಿ ಜನಕಲ್ಯಾಣ ಸಮಾವೇಶ ಅಂತ ಕರೆಸಿಕೊಳ್ತು. ಸಚಿವ ಸಂಪುಟದ ಬಹುತೇಕ ಸದಸ್ಯರೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಇದ್ರು. ಕಾರ್ಯಕ್ರಮದ ಹೈಲೈಟ್ ಏನಪ್ಪಾ ಅಂದ್ರೆ, ದೇವೇಗೌಡರ ಹುಟ್ಟೂರಲ್ಲಿ ನಿಂತ್ಕೊಂಡು Siddaramaiah ನವರು ದೇವೇಗೌಡರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ದೇವೇಗೌಡರು ನನ್ನನ್ನ ಬೆಳೆಸಿದ್ರು ಅಂತ ಹೇಳ್ತಾರೆ, ಆದ್ರೆ ತೊಂಬತ್ನಾಲ್ಕರಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗೋದಕ್ಕೆ ನಾನು ಮತ್ತು ಜಾಲಪ್ಪನವ್ರ ಕಾರಣ, ನಾವಿಲ್ಲ ಅಂದಿದ್ರೆ ದೇವೇಗೌಡರು ಸಿ ಎಂ ಎ ಆಗ್ತಿರ್ಲಿಲ್ಲ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರೇನಾದ್ರೂ ಪ್ರಧಾನಿ ಆಗ್ಬಿಟ್ರೆ ನಾನು ದೇಶ ಬಿಟ್ಟೇ ಹೋಗ್ತೀನಿ ಅಂದಿದ್ರು. ಆದ್ರೆ ಅವರ ಪಕ್ಷದ ಜೊತೆಗೆ ಮೈತ್ರಿ ಮಾಡ್ಕೊಂಡು ಬಿಟ್ಟಿದ್ದಾರೆ. ನನ್ನನ್ನು ಗರ್ವಭಂಗ ಮಾಡ್ತೀನಿ ಅಂದಿದ್ರು. ಆದ್ರೆ ಮೂರೂ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಮೈತ್ರಿ ಸೋಲನ್ನ ಕಾಣಬೇಕಾಯ್ತು, ನೀವು ನನ್ನ ಕೈ ಬಿಡ್ಲಿಲ್ಲ ಎನ್ನುವಂತ ಮಾತನ್ನು ಹೇಳಿದ್ರು. ಒಟ್ಟಾರೆಯಾಗಿ ದೇವೇಗೌಡರ ಕುಟುಂಬದ ವಾಗ್ದಾಳಿಗೆ ವೇದಿಕೆಯನ್ನ ಚೆನ್ನಾಗಿಯೇ ಬಳಸಿಕೊಂಡ್ರು. ಹಾಗೆ ಗ್ಯಾರಂಟಿಯನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಎನ್ನುವಂತ ಭರವಸೆಯನ್ನ ಕೊಟ್ರು. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ DK shivakumar ಅವರ ಮಾತು. D K Shivakumar versus Siddaramaiah ಎನ್ನುವ ರೀತಿಯಲ್ಲಿ ಆಗಿತ್ತು ಒಂದು ಎರಡು ಮೂರು ದಿನಗಳಿಂದ. ಅದೆಲ್ಲದಕ್ಕೂ ಕೂಡ ಒಂದು ತಾತ್ಕಾಲಿಕ ಬ್ರೇಕ್ ಹಾಕುವಂತ ಕೆಲಸವನ್ನ DK shivakumar ಮಾಡಿದ್ರು. DK shivakumar ಮಾತಾಡುವಂತ ಸಂದರ್ಭದಲ್ಲಿ, ಈ ಬಂಡೆ ಅಂದರೆ ನಾನು ಸದಾ ಕಾಲ Siddaramaiah ನವರ ಜೊತೆಗೆ ಇರ್ತೀನಿ, ಸಾಯುವವರೆಗೂ ಕೂಡ ಅವರ ಜೊತೆಗೆ ಇರ್ತೀನಿ ಎನ್ನುವಂತ ಒಂದು ಮಾತನ್ನ ಹೇಳಿದ್ರು.
ಇದರಿಂದ ಯಾವ ಸಂದೇಶವನ್ನು ರವಾನೆ ಮಾಡುವಂತ ಕೆಲಸವನ್ನ ಮಾಡಿದ್ರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ Siddaramaiah ನವರ ಜೊತೆಗಿದ್ದೇನೆ ಎನ್ನುವ ಮೂಲಕ Siddaramaiah ನವರ ಬೆಂಬಲಿಗರ ಮನಸ್ಸನ್ನ ಗೆಲ್ಲುವಂತ ಕೆಲಸವನ್ನ ಮಾಡಿದ್ರು. ಹಾಗೆ ಇನ್ನೊಂದು ಸುದ್ದಿ, ಅದು ದೆಹಲಿಗೆ ಸಂಬಂಧಪಟ್ಟ ಹಾಗೆ. ದೆಹಲಿಯ ಈ ಘಟನೆ ಇದೀಗ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿಬಿಟ್ಟಿದೆ. ಜನರ ಮನಸ್ಥಿತಿ ಯಾವ ರೀತಿಯಾಗಿ ಬದಲಾಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ, ಒಂದು ಕುಟುಂಬದಲ್ಲಿ ನಾಲ್ಕು ಜನ ಇರ್ತಾರೆ. ಅದರಲ್ಲಿ ಓರ್ವ ಮಗ, ಸೆಕೆಂಡ್ ಇಯರ್ ಬಿ ಎ ಮಾಡ್ತಿದ್ದಂಥ ಹುಡುಗ, ಆತ ಇಡೀ ಕುಟುಂಬವನ್ನೇ ಸರ್ವನಾಶ ಮಾಡಿದ್ದಾನೆ. ಅಂದ್ರೆ ತನ್ನ ತಂದೆ, ತಾಯಿ ಹಾಗೆ ಅಕ್ಕ ಮೂವರನ್ನೂ ಕೂಡ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದುಬಿಟ್ಟಿದ್ದಾನೆ. ಹೇಗೆ ಮನಸ್ಸು ಬಂತು ಏನೋ ಗೊತ್ತಿಲ್ಲ. ಕಾರಣ ಕೇಳಿದ್ರೆ ನೀವೆಲ್ಲರೂ ಕೂಡ ಅಚ್ಚರಿಗೊಳ್ತೀರಿ. ಆ ಘಟನೆಯ ಡೀಟೇಲ್ ಅನ್ನ ಶಾರ್ಟ್ ಆಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ದಕ್ಷಿಣ ದೆಹಲಿಯ ನೆಪ್ಸರೈನಲ್ಲಿ ಒಂದು ಮನೆ ಇರುತ್ತೆ. ನಾನು ಆರಂಭದಲ್ಲಿ ಮೆನ್ಷನ್ ಮಾಡಿದ್ನಲ್ಲ, ಅದೇ ರೀತಿಯಾಗಿ ಮನೆಯಲ್ಲಿ ನಾಲ್ಕು ಜನ ವಾಸ ಮಾಡ್ತಿರ್ತಾರೆ. ಅದರಲ್ಲಿ ಈ ಅರ್ಜುನ್ ಎನ್ನುವಂಥ ಹುಡುಗ, ಆತನಿಗೆ ಹತ್ತೊಂಬತ್ತರಿಂದ ಇಪ್ಪತ್ತರ ವಯಸ್ಸಿನ ಆಸುಪಾಸು, ಸೆಕೆಂಡ್ ಇಯರ್ ಬಿ ಎ ಮಾಡ್ತಿರ್ತಾನೆ. ಜೊತೆಗೆ ಬಾಕ್ಸರ್ ಕೂಡ ಹೌದು, ಟ್ರೈನ್ಡ್ ಬಾಕ್ಸರ್ ಆತ. ಸಾಕಷ್ಟು ಪ್ರಶಸ್ತಿಯನ್ನ ಕೂಡ ಗೆದ್ಕೊಂಡಿದ್ದ. ಈತನ ತಂದೆ ರಿಟೈರ್ಡ್ ಆರ್ಮಿ ಆಫೀಸರ್. ಇವ್ರು ಯಾವಾಗಲೂ ಕೂಡ ಮಗನಿಗೆ ಬೈತಾ ಇರ್ತಾರಂತೆ, ನಿನ್ ಜೀವನದಲ್ಲಿ ಉದ್ಧಾರ ಆಗ್ತಿಲ್ಲ, ನಾವು ಹೇಳಿದ್ದನ್ನು ನೀನ್ ಕೇಳಿಸ್ಕೋತಿಲ್ಲ, ಹಾಗೆ ಮಾಡ್ತಿದ್ಯಾ ಹೀಗೆ ಮಾಡ್ತಿದ್ಯಾ ಅಂತ ಸದಾಕಾಲ ಬೈತಿರ್ತಾರಂತೆ. ಜೊತೆಗೆ ಅಕ್ಕಪಕ್ಕದವ್ರ ಮನೆಯ ಮುಂದೆ ಮನೆಯವ್ರ ಮುಂದೆನೂ ಕೂಡ ಅವಮಾನ ಮಾಡಿದ್ರಂತೆ. ಅಂದ್ರೆ ಆತನ ಪ್ರಕಾರ ಅವಮಾನ ಮಾಡಿದ್ರಂತೆ, ಅವ್ರ ಮುಂದೆನೂ ಕೂಡ ಹೊಡೆದು ಬಿಟ್ಟಿದ್ರಂತೆ. ಇದೆಲ್ಲವೂ ಕೂಡ ಆತನ ಒಳಗಡೆ ತಂದೆಯ ವಿರುದ್ಧ ದ್ವೇಷವನ್ನ ಬೆಳೆಸ್ಬಿಟ್ಟಿತ್ತು. ಅಷ್ಟು ಮಾತ್ರ ಅಲ್ಲ, ಅವ್ರ ತಂದೆ ಯಾವಾಗಲೂ ಕೂಡ ಹೇಳ್ತಿದ್ರಂತೆ, ಆಸ್ತಿ ಎಲ್ಲವನ್ನು ಕೂಡ ನಿನ್ನ ಅಕ್ಕನಿಗೆ ಬರ್ಕೊಟ್ಬಿಡ್ತೀನಿ ಅಂತ. ನನ್ನ ಪ್ರಕಾರವಾಗಿ ಆತನಿಗೆ ಬುದ್ಧಿ ಕಲಿಸುವಂತ ಉದ್ದೇಶದಿಂದಲೋ ಆತನ ಸರಿದಾರಿಗೆ ತರಬೇಕು ಎನ್ನುವಂಥ ಉದ್ದೇಶದಿಂದಲೋ ಅಂಥದ್ದೊಂದು ಮಾತನ್ನ ಹೇಳಿರ್ಬೋದು. ಪದೇ ಪದೇ ಅಂತಹ ಮಾತನ್ನ ಹೇಳ್ತಾನೆ ಇದ್ರಂತೆ. ಹೀಗಾಗಿ ಆತನ ಒಳಗಡೆ ರೋಷ ಇನ್ನಷ್ಟು ಜಾಸ್ತಿ ಆಗ್ಬಿಟ್ಟಿತ್ತು. ಕೊನೆಗೊಂದು ದಿನ ನಿರ್ಧಾರಕ್ಕೆ ಬರ್ತಾನಂತೆ, ನಾನು ಮನೇಲಿ ಯಾರನ್ನೂ ಕೂಡ ಉಳಿಸಬಾರ್ದು ಅಂತ ಹೇಳಿ. ಅದರಲ್ಲೂ ಕೂಡ ಅಪ್ಪ ಅಮ್ಮನ ವಿವಾಹ ವಾರ್ಷಿಕೋತ್ಸವದ ದಿನಕ್ಕೋಸ್ಕರ ಆತ ಕಾಯ್ತಿರ್ತಾನೆ. ಬುಧವಾರ ಬೆಳಿಗ್ಗೆ ವಿವಾಹ ವಾರ್ಷಿಕೋತ್ಸವ ಇದ್ದಂಥ ಸಂದರ್ಭದಲ್ಲೇ ಮನೇಲಿ ಎಲ್ಲರ ಕಥೆಯನ್ನು ಕೂಡ ಮುಗಿಸಿಬಿಟ್ಟಿದ್ದಾನೆ. ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದಿದ್ದಾನೆ. ಅದು ಹೇಗೆ ಮನಸ್ಸು ಬಂತು ಏನೋ ಗೊತ್ತಿಲ್ಲ. ಅದಾದ ಬಳಿಕ ಆರಾಮಾಗಿ ವಾಕಿಂಗ್ ಹೋಗಿದ್ದಾನೆ. ಆನಂತರ ಪೊಲೀಸರ ಮುಂದೆ ಹೇಗೆ ಕತೆ ಕಟ್ಟದ ಅಥವಾ ಸಂಬಂಧಿಕರ ಮುಂದೆ ಹೇಗೆ ಹೇಳ್ದ ಅಂದ್ರೆ, ನಾನು ಬೆಳಗ್ಗೆನೇ ಎದ್ದು ವಾಕಿಂಗ್ ಹೋಗಿದ್ದೆ, ವಾಕಿಂಗ್ ಬಂದು ಮನೆಗೆ ಬಂದು ನೋಡ್ತೀನಿ, ಮನೇಲಿ ಎಲ್ಲರೂ ಕೂಡ ಸತ್ತು ಹೋಗಿಬಿಟ್ಟಿದ್ರು, ಯಾರೋ ಬಂದು ಈ ಕೃತ್ಯವನ್ನು ಎಸಗಿದ್ದಾರೆ ಅಂತ. ತಕ್ಷಣವೇ ಪೊಲೀಸರು ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. C C T V footage ಎಲ್ಲವನ್ನು ಕೂಡ ಚೆಕ್ ಮಾಡ್ತಾರೆ. ಮನೆಗೆ ಯಾರದ್ದು ಎಂಟ್ರಿ ಕೂಡ ಆಗಿರಲಿಲ್ಲ. ಪೊಲೀಸರಿಗೆ ಅನುಮಾನ ಬರುತ್ತೆ. ಆತನಿಗೆ ಚೆನ್ನಾಗಿ ಬಾಯಿ ಬಿಡಿಸಿದಾಗ ಆತ ಎಲ್ಲವನ್ನು ಕೂಡ ಬಾಯಿ ಬಿಟ್ಬಿಡ್ತಾನೆ. ನನಗೆ ಅವಮಾನ ಮಾಡ್ತಾ ಇದ್ರು, ಈ ಕಾರಣಕ್ಕಾಗಿ ಮನೆಯವರ ಪ್ರಾಣವನ್ನು ತೆಗೆದುಬಿಟ್ಟೆ ಅಂತ. ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಅತ್ಯಂತ ಭೀಕರವಾದಂತಹ ಸುದ್ದಿ ಅಂತ ಅನಿಸ್ಬಿಡ್ತು. ಹಾಗೆ ಮುಂದಿನ ಸುದ್ದಿ, ಇದೊಂದು ರೀತಿಯಲ್ಲಿ ವಿಚಿತ್ರವಾಗಿರುವಂತಹ ಸುದ್ದಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಬೆಂಗಳೂರಿನ ಗಿರಿನಗರ ಸ್ಟೇಷನ್ ವ್ಯಾಪ್ತಿಯಲ್ಲಿ ವೀರಭದ್ರ ನಗರದಲ್ಲಿ ಶಿವಕುಮಾರ ಸ್ವಾಮೀಜಿಗಳ ಒಂದು ಪುತ್ಥಳಿ ಇತ್ತು. ಬೆಂಗಳೂರಿನವರು ಅಥವಾ ಆ ಭಾಗದವರು ಗಮನಿಸಿರ್ತೀರಿ, ಒಂದು ಕನ್ನಡ ಪರ ಸಂಘಟನೆಯವರು ಆ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ರು, ಅವರೇ ಅದರ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡಿದ್ರು. ಈ ಶಿವಕುಮಾರ ಸ್ವಾಮೀಜಿಗಳ ಪುತ್ಥಳಿ ಇತ್ತೀಚೆಗೆ ಒಂದು ರೀತಿಯಲ್ಲಿ ವಿರೂಪಗೊಂಡು ಬಿಟ್ಟಿತ್ತು. ಆ ಸಂಘಟನೆಯವರು ದೂರನ್ನು ಕೊಡ್ತಾರೆ, ಪೊಲೀಸರು ತನಿಖೆಯನ್ನು ಕೂಡ ಆರಂಭಿಸ್ತಾರೆ. ಅದಾದ ಬಳಿಕ ಆರೋಪಿಯನ್ನ ಕೂಡ ಪತ್ತೆ ಹಚ್ಚಿ ಆತನನ್ನ ಅರೆಸ್ಟ್ ಮಾಡ್ತಾರೆ. ಆರೋಪಿ ಯಾರಪ್ಪ ಅಂದ್ರೆ ಆತನ ಹೆಸರು ಶಿವಕುಮಾರ್, ಹಾಗೆ ರಾಜ್ ವಿಷ್ಣು ಅಂತನೂ ಕೂಡ ಆತ ಹೆಸರನ್ನ ಇಟ್ಕೊಂಡಿದ್ದ. ಮೂವತ್ಮೂರಿಂದ ಮೂವತ್ನಾಲ್ಕರ ವಯಸ್ಸಿನ ಆಸುಪಾಸು ಆತನಿಗೆ. ಡೆಲಿವರಿ ಬಾಯ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಈತ ಯಾಕೆ ಶಿವಕುಮಾರ ಸ್ವಾಮೀಜಿಗಳ ಪುತ್ಥಳಿಯನ್ನ ವಿರೂಪಗೊಳಿಸ್ತಾ ಅಂದ್ರೆ, ಈತ ಏಳು ವರ್ಷದ ಹಿಂದೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿದ್ದ. ಅದಾದ ಬಳಿಕ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತ ಸ್ವಾಮೀಜಿಗಳು ಇಂಥವ್ರ ಮೇಲೆ ಆತ ದ್ವೇಷವನ್ನ ಬೆಳೆಸ್ಕೊಂಡಿದ್ದಂತೆ. ಆಗಾಗ ಆ ದ್ವೇಷವನ್ನ ಹೊರಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದ. ಅವತ್ತು ಕೂಡ ಡೆಲಿವರಿ ಬಾಯ್ ಎಲ್ಲ ಆತ ಡೆಲಿವರಿ ಮಾಡಿ ವಾಪಸ್ ಬರುವ ಸಂದರ್ಭದಲ್ಲಿ ಶಿವಕುಮಾರ್ ಸ್ವಾಮೀಜಿಗಳ ಪುತ್ಥಳಿ ನೋಡಿದ್ದಾನೆ. ಏನನ್ಸ್ತು ಏನೋ ಗೊತ್ತಿಲ್ಲ, ಮನೆಗೆ ಹೋಗಿ ಸುತ್ತಿಗೆ ತಗೊಂಡು ಬಂದು ಚೆನ್ನಾಗಿ ಹೊಡೆದ್ಬಿಟ್ಟಿದ್ದಾನೆ. ಪೊಲೀಸರು ಅರೆಸ್ಟ್ ಮಾಡಿ ಯಾಕಪ್ಪ ಹೀಗ್ ಮಾಡ್ದೆ ಅಂದ್ರೆ, ಏಸು ಕನಸಲ್ಲಿ ಬಂದು ಹೇಳಿದ್ನಂತೆ ಆತನಿಗೆ ಈ ರೀತಿಯಾಗಿ ಪುತ್ಥಳಿಯನ್ನ ವಿರೂಪಗೊಳಿಸು ಅಂತ ಹೇಳಿ. ಹೀಗಾಗಿ ಏಸು ನನಗೆ ಕನಸಿನಲ್ಲಿ ಹೇಳ್ದ ಎನ್ನುವ ಕಾರಣಕ್ಕಾಗಿ ನಾನು ಪುತ್ಥಳಿಯನ್ನ ವಿರೂಪಗೊಳಿಸ್ಬಿಟ್ಟೆ ಸಾರ್, ನಂದೇನು ತಪ್ಪಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾನೆ. ಏನು ಅರ್ಥ ಆಗ್ತಿಲ್ಲ, ಸಮಾಜ ಯಾವ ಕಡೆಗೆ ಹೋಗ್ತಿದೆಯೋ ಗೊತ್ತಿಲ್ಲ. ನಿಮ್ಮ ನಿಮ್ಮ ಧರ್ಮವನ್ನ ಪ್ರೀತಿಸಿ ಏನು ಬೇಕಾದ್ರೂ ಮಾಡಿ, ಆದರೆ ಅತಿಯಾದಂಥ ಮತಾಂಧತೆ ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ಹಾಗೆ ಇನ್ನೊಂದು ಸುದ್ದಿ, ಅದು ಜಿ ಎಸ್ ಟಿಗೆ ಸಂಬಂಧಪಟ್ಟ ಹಾಗೆ. ಎರಡು ದಿನ ಆಯ್ತು ಈ ಸುದ್ದಿಗೆ, ಆದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿರುವಂತ ಸುದ್ದಿ ಇದು. ಏನಪ್ಪಾ ಅಂದ್ರೆ, ಡಿಸೆಂಬರ್ ಎರಡನೇ ತಾರೀಕು ಗ್ರೂಪ್ ಆಫ್ ಮಿನಿಸ್ಟರ್ ಸಭೆಯನ್ನ ತೆಗೆದುಕೊಂಡಿದ್ರು ಅಥವಾ ಸಭೆ ಇತ್ತು. ಅದರಲ್ಲೊಂದು ಮಹತ್ವದ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಈ ಜಿ ಎಸ್ ಟಿ ಸ್ಲ್ಯಾಬ್ ಇದೆಯಲ್ಲ, ಅದನ್ನ ಇನ್ನೊಂದು ಹಂತಕ್ಕೆ ಏರಿಕೆ ಮಾಡಲಾಗಿದೆ. ನಾಲ್ಕು ಸ್ಲ್ಯಾಬ್ ಇತ್ತು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ, five percent, twelve percent, eighteen ಹಾಗೆ ಟ್ವೆಂಟಿ ಏಟ್. ಇದೀಗ ಮತ್ತೊಂದು ಸೇರ್ಪಡೆ ಆಗ್ತಿದೆ, ಅದು ತರ್ಟಿ ಫೈವ್ ಪರ್ಸೆಂಟ್. ಈ ತರ್ಟಿ ಫೈವ್ ಪರ್ಸೆಂಟ್ ಸ್ಲ್ಯಾಬ್ಗೆ ಯಾವುದೆಲ್ಲ ಬರ್ತಿದೆ ಅಂದ್ರೆ, ಒಂದು ಈ ಪಾನೀಯಗಳು, ಈ ಕೋಕಾ ಕೋಲಾ ಅಂತಹ ಒಂದಷ್ಟು ಪಾನೀಯಗಳೆಲ್ಲವೂ ಕೂಡ ಬರ್ತಿದೆ. ಜೊತೆಗೆ ತಂಬಾಕು ಉತ್ಪನ್ನಗಳು ಅಂದ್ರೆ ಸಿಗರೆಟ್ ಆಗಿರಬಹುದು ಅಥವಾ ಬೇರೆ ಬೇರೆ ತಂಬಾಕು ಉತ್ಪನ್ನಗಳು ಕೂಡ ಈ ತರ್ಟಿ ಫೈವ್ ಪರ್ಸೆಂಟ್ ಸ್ಲ್ಯಾಬ್ನ ಅಡಿಯಲ್ಲಿ ಬರ್ತಾ ಇದ್ದಾವೆ. ಹಾಗೆ ಒಂದಷ್ಟು ಬದಲಾವಣೆಯನ್ನು ಕೂಡ ಮಾಡಲಾಗಿದೆ. ಇನ್ನೊಂದಷ್ಟು ಈ ಸಿದ್ಧ ಉಡುಪಿದೆಯಲ್ಲ, ರೆಡಿಮೇಡ್ ಬಟ್ಟೆ, ಅವುಗಳ ಜಿ ಎಸ್ ಟಿ ಸ್ಲ್ಯಾಬ್ನಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಅಂಥದ್ದೆಲ್ಲವೂ ಕೂಡ ಆಗಿದೆ. ಒಟ್ಟಾರೆಯಾಗಿ ಜಿ ಎಸ್ ಟಿ ಕೌನ್ಸಿಲ್ ಸಭೆ ಮುಂದೆ ಈ ನಿರ್ಣಯವನ್ನು ಇಡಲಾಗುತ್ತೆ. ಅದಾದ ಬಳಿಕ ತರ್ಟಿ ಫೈವ್ ಪರ್ಸೆಂಟ್ ಸ್ಲ್ಯಾಬ್ ಕೂಡ ಸೇರ್ಪಡೆ ಆಗುತ್ತೆ. ಒಟ್ಟಾರೆಯಾಗಿ ಗ್ರೂಪ್ ಆಫ್ ಮಿನಿಸ್ಟರ್ ಸಭೆಯಲ್ಲಿ ಇದಕ್ಕೆ ಒಪ್ಪಿಗೆ ಸಿಕ್ಕಿದೆ. ನಮ್ಮ ರಾಜ್ಯದಿಂದ ಆ ಸಭೆಗೆ ಕೃಷ್ಣ ಬೈರೇಗೌಡರು ಕೂಡ ಹೋಗಿದ್ರು, ಅವರು ಕೂಡ ಸಭೆಯಲ್ಲಿ ಉಪಸ್ಥಿತಿ ಇದ್ರು. ಒಟ್ಟಾರೆ ಜಿ ಎಸ್ ಟಿ ಸ್ಲ್ಯಾಬ್ ಇನ್ನು ಮುಂದೆ ಕೇವಲ ನಾಲ್ಕಲ್ಲ ಐದು ಸೇರ್ಪಡೆ ಆಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ನಡೀತಾ ಇದೆ.
ಹಾಗೆ ಇನ್ನೊಂದು ಸುದ್ದಿ, ಅದು ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗೆ. ಮಹಾರಾಷ್ಟ್ರದಲ್ಲಿ ಯಾರು ಮುಖ್ಯಮಂತ್ರಿ, ಏನಾಗುತ್ತೆ ಚರ್ಚೆಗಳೆಲ್ಲವೂ ಕೂಡ ನಡೀತಿತ್ತು. ಎಲ್ಲದಕ್ಕೂ ಕೂಡ ಇದೀಗ ತೆರೆ ಬಿದ್ದಿದೆ. ಮುಂಬೈನ ಆಜಾದ್ ಮೈದಾನದಲ್ಲಿ ಅದ್ಧೂರಿಯಾದಂಥ ಪ್ರಮಾಣ ವಚನ ಕಾರ್ಯಕ್ರಮ ನಡೀತು. ನರೇಂದ್ರ ಮೋದಿ ಸೇರಿದಂತೆ ಸಾಕಷ್ಟು ಗಣ್ಯರೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ದೇವೇಂದ್ರ ಫಡ್ನವೀಸ್ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಏಕನಾಥ್ ಶಿಂದೆ ಅಸಮಾಧಾನಿತರಾಗಿದ್ರು, ಮುಖ್ಯಮಂತ್ರಿ ಆಗಿದ್ದವರು ಇದೀಗ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಹಾಗೆ ಅಜಿತ್ ಪವಾರ್ ಕೂಡ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಒಟ್ಟಾರೆಯಾಗಿ ಇಬ್ಬರು ಉಪಮುಖ್ಯಮಂತ್ರಿಗಳು ಈಗ ಮಹಾರಾಷ್ಟ್ರ ಸರ್ಕಾರದಲ್ಲಿ ಆದಂತಾಗಿದೆ. ಈ ಹಿಂದೆ ದೇವೇಂದ್ರ ಫಡ್ನವೀಸ್ ಕೂಡ ಮುಖ್ಯಮಂತ್ರಿ ಆದ್ಮೇಲೆ ಉಪಮುಖ್ಯಮಂತ್ರಿ ಆಗಿದ್ರು. ಏಕನಾಥ್ ಶಿಂದೆ ಕೂಡ ಮುಖ್ಯಮಂತ್ರಿ ಆದ್ಮೇಲೆ ಇದೀಗ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಮುಂದೆ ಒಂದಷ್ಟು ನಮಗೆ ಆ ಖಾತೆ ಬೇಕು, ಈ ಖಾತೆ ಬೇಕು, ಇಂಥ ಒಂದಷ್ಟು ಚರ್ಚೆ ಬಿಜೆಪಿ, ಶಿವಸೇನೆ, ಎನ್ ಸಿ ಪಿ ನಡುವೆ ನಡೆಯುತ್ತೆ. ಏನೇ ನಡೆದ್ರೂ ಕೂಡ ಅಲ್ಲಿ ಶಿವಸೇನೆ ಹಾಗೆ ಎನ್ ಸಿ ಪಿಗೆ ತೀರಾ ಒದರಾಡೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬಿಜೆಪಿ ಬೇಕಾದಷ್ಟು ಸ್ಥಾನವನ್ನು ಗೆದ್ಕೊಂಡು ಬಿಟ್ಟಿದೆ. ಮುಂದಿನ ಸುದ್ದಿ ಅದು ಬೆಳಗಾವಿಗೆ ಸಂಬಂಧಪಟ್ಟ ಹಾಗೆ. ಇದು ಕೂಡ ಒಂದು ರೀತಿಯಲ್ಲಿ ವಿಚಿತ್ರ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೆಳಗಾವಿಯಲ್ಲಿ ಏನಾಗಿತ್ತು ಅಂದ್ರೆ, ನಿಪ್ಪಾಣಿ ತಾಲೂಕಿನ ಅಕ್ಕೋಳ ಗ್ರಾಮದಲ್ಲಿ ಒಂದು ಕುಟುಂಬ ಇರುತ್ತೆ. ಕರೋನಾ ಸಂದರ್ಭದಲ್ಲಿ ಕುಟುಂಬದ ಯಜಮಾನನ ಕಳ್ಕೊಂಡಿರ್ತಾರೆ. ಅದಾದ ಸಂದರ್ಭದಲ್ಲಿ ರವಿ ಎನ್ನುವಂತಹ ವ್ಯಕ್ತಿ ಆ ಕುಟುಂಬದವರ ವಿಶ್ವಾಸವನ್ನ ಗಳಿಸಿ ಮನೆಗೆ ಆಗಾಗ ಬಂದು ಹೋಗ್ತಾ ಇದ್ದಂತೆ. ಹೀಗೆ ಬಂದವನು ಆ ಮನೆಯ ಅಪ್ರಾಪ್ತ ಹೆಣ್ಣಿನ ಮೇಲೆ ಕಣ್ಣು ಹಾಕಿಬಿಟ್ಟಿದ್ದಾನೆ. ಅವಳನ್ನ ತಲೆ ಕೆಡಿಸಿ ಪ್ರೀತಿಸೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಇಬ್ರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರು. ಆದ್ರೆ ಇಬ್ಬರ ನಡುವೆ ಹದಿನೈದು ವರ್ಷ ವಯಸ್ಸಿನ ಅಂತರ ಇದ್ದಂತ ಕಾರಣಕ್ಕಾಗಿ ಮನೆಯವರು ಅವರಿಬ್ಬರ ನಡುವಿನ ಪ್ರೀತಿಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಿದ್ದಂತ ಸಂದರ್ಭದಲ್ಲಿ ಆತ ಏನ್ ಮಾಡಿದ್ದಾನೆ, ಸೀದಾ ಮನೆಗೆ ಬಂದು ಬಿಟ್ಟಿದ್ದಾನೆ. ಯಾಕೆ ಮನೆಗೆ ಬಂದ ಅಂದ್ರೆ, ಆ ಅಪ್ರಾಪ್ತ ಹೆಣ್ಣು ಮಗಳಿದ್ದಲ್ಲ, ಅವಳು ಈ ರವಿ ಎನ್ನುವಂತ ಈ ರಾಕ್ಷಸನಿಗೆ ಫೋನ್ ಮಾಡಿ, ನೋಡು ನಮ್ಮ ಪ್ರೀತಿಗೆ ಮನೆಯವರು ಯಾಕೋ ಒಪ್ಪದ ಒಪ್ಪಿಗೆ ಸೂಚಿಸ್ತಾ ಇಲ್ಲ, ನೀನ್ ಮನೆಗೆ ಬಾ ಅಂತ ಕರ್ಸ್ಕೊಂಡಿದ್ದಾಳೆ. ಆತ ಮನೆಗೆ ಬಂದಿದ್ದಾನೆ. ಮನೆಗೆ ಬರ್ತಾ ಇದ್ದ ಹಾಗೆ ಮಂಗಳ ಎನ್ನುವಂತ ನಲವತ್ತೈದು ವರ್ಷದ ಮಹಿಳೆ ಹಾಗೆ ಆ ಮಹಿಳೆಯ ಮಗ ಪ್ರಜ್ವಲ್ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ ವಯಸ್ಸಿನ ಆಸುಪಾಸು, ಇಬ್ಬರಿಗೂ ಕೂಡ ರಾಡ್ನಲ್ಲಿ ಹೊಡೆದು ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾನೆ. ಅದಾದ ಬಳಿಕ ಅಪ್ರಾಪ್ತ ಹುಡುಗಿಯನ್ನ ಕರ್ಕೊಂಡು ಆತ ಎಸ್ಕೇಪ್ ಆಗಿದ್ದ. ಕೊನೆಗೂ ಪೊಲೀಸರು ಆತನನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಸದ್ಯ ಈ ಘಟನೆಯಲ್ಲಿ ಅಪ್ರಾಪ್ತ ಹೆಣ್ಣು ಮಗಳ ಪಾತ್ರ ಏನು ಅಂತ ಪರಿಶೀಲಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಇದು ಬೆಳಗಾವಿಗೆ ಸಂಬಂಧಪಟ್ಟಂತ ಘಟನೆ. ಮುಂದಿನ ಸುದ್ದಿ ಅದು ಬಾಂಗ್ಲಾದೇಶ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದಾಳಿ ಮುಂದುವರೆದಿದೆ. ಇನ್ನಷ್ಟು ವಿಪರೀತ ಹಂತಕ್ಕೆ ಹೋಗ್ತಿದ್ದಾರೆ ಅಲ್ಲಿ. ಅದು ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇನ್ನೊಂದು ಕಡೆಯಿಂದ ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಾಂಗ್ಲಾದೇಶ ಸ್ವತಂತ್ರವಾಗಿದ್ದು ಭಾರತದ ಸಹಾಯದಿಂದಲೇ. ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಪಾಕಿಸ್ತಾನದಿಂದ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಆದರೆ ಇದೀಗ ಯಾವ ದೇಶದಿಂದ ಸ್ವಾತಂತ್ರ್ಯವನ್ನ ಪಡೆದುಕೊಂಡಿತ್ತು ಬಾಂಗ್ಲಾ, ಅದೇ ದೇಶಕ್ಕೆ ತೀರಾ ತೀರಾ ಹತ್ರ ಆಗೋದಿಕ್ಕೆ ಹೊರಟಿದೆ. ಪಾಕಿಸ್ತಾನದವರಿಗೆ ಈ ಹಿಂದೆ ವೀಸಾ ಕೊಡೋದಕ್ಕೆ ಒಂದಷ್ಟು ನಿರ್ಬಂಧವನ್ನ ಹೇರಲಾಗಿತ್ತಲ್ಲ, ಈಗಿನ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಆ ವೀಸಾಗೆ ಹೇರಿದ್ದಂಥ ನಿರ್ಬಂಧವನ್ನ ತೆರವುಗೊಳಿಸಿದೆ. ಪಾಕಿಸ್ತಾನಿಯರು ಆರಾಮಾಗಿ ವೀಸಾ ಪಡ್ಕೊಂಡು ಆರಾಮಾಗಿ ಬಾಂಗ್ಲಾಗೆ ಬರಬಹುದು ಅಂತ ಇದೀಗ ಅವಕಾಶವನ್ನು ಮಾಡಿಕೊಡ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಭಾರತದ ಮೇಲಿನ ದ್ವೇಷ ಮುಂದುವರೆತಿದೆ. ಇದು ಬಾಂಗ್ಲಾದ ಕತೆ ಆದ್ರೆ, ಇದು ನಮ್ಮ ಪಕ್ಕದಲ್ಲೇ ಇರುವಂತ ನೇಪಾಳದ ಕತೆ ಇನ್ನೊಂದು ರೀತಿಯಲ್ಲಿ ಆಗ್ಬಿಟ್ಟಿದೆ. ನೇಪಾಳ ನಮ್ಮ ಇನ್ನೊಂದು ಶತ್ರು ರಾಷ್ಟ್ರ ಆಗಿರುವಂತ ಚೀನಾಗೆ ಬಹಳ ಹತ್ರ ಆಗ್ತಾ ಇದೆ. ಚೀನಾ ಜೊತೆಗೆ ಒಂದಷ್ಟು ಒಪ್ಪಂದ ಎಲ್ಲವನ್ನು ಕೂಡ ಮಾಡಿಕೊಂಡಿದೆ. ಒಟ್ಟಾರೆಯಾಗಿ ಚೀನಾ ಒಂದೊಂದೇ ರಾಷ್ಟ್ರವನ್ನ ನುಂಗ್ತಾ ಹೋಗ್ಬಿಡುತ್ತೆ ಅಥವಾ ಕಂಪ್ಲೀಟ್ ತನ್ನ ಮೇಲೆ ಡಿಪೆಂಡ್ ಆಗುವ ಹಾಗೆ ಮಾಡಿಬಿಡುತ್ತೆ. ಇದೀಗ ನೇಪಾಳದ ಸರದಿ ಆರಂಭ ಆದ ಹಾಗೆ ಕಾಣಿಸ್ತಾ ಇದೆ. ಹಾಗೆ ಕೊನೆಯದಾಗಿ ಒಂದು ಸುದ್ದಿಯನ್ನು ಗಮನಿಸೋಣ. ಅದು ಕ್ರಿಕೆಟ್ಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸದ್ಯ ಟೆಸ್ಟ್ ಪಂದ್ಯಾವಳಿಗಳೆಲ್ಲವೂ ಕೂಡ ನಡೀತಾ ಇದೆ. ಶುಕ್ರವಾರ ಅಂದ್ರೆ ನಾಳೆ ಅಡಿಲೇಡ್ ಓವಲ್ನಲ್ಲಿ ಪಿಂಕ್ ಬಾಲ್ ಎರಡನೇ ಟೆಸ್ಟ್ ಪಂದ್ಯಾವಳಿ ನಡೆಯುತ್ತೆ. ಬಹಳ ಕುತೂಹಲ ಇದ್ದಿದ್ದೇನಪ್ಪಾ ಅಂದ್ರೆ ಓಪನಿಂಗ್ ಯಾರು ಬರ್ತಾರೆ ಅಂತ. ಯಾಕಂದ್ರೆ ಮೊದಲ ಪಂದ್ಯಕ್ಕೆ rohith SHARMA ಅನುಪಸ್ಥಿತಿ ಇತ್ತು, rohith SHARMA ಅಲಭ್ಯರಾಗಿದ್ರು. rohith SHARMA ಅನುಪಸ್ಥಿತಿಯ ಕಾರಣಕ್ಕಾಗಿ ಕನ್ನಡಿಗ kl rahul yashaswi jaiswal ಜೊತೆಗೆ ಓಪನಿಂಗ್ ನಲ್ಲಿ ಕಾಣಿಸ್ಕೊಂಡಿದ್ರು. ಅದ್ಭುತವಾದಂಥ ಪಾರ್ಟ್ನರ್ಶಿಪ್ ಕೂಡ ಬಂದಿತ್ತು. ಹೀಗಾಗಿ ಎರಡನೇ ಪಂದ್ಯಕ್ಕೆ rohith SHARMA ಕಂಬ್ಯಾಕ್ ಮಾಡಿದ್ರಲ್ಲ, ಹೀಗಾಗಿ ಓಪನಿಂಗ್ kl rahul ಇರ್ತಾರಾ ಅಥವಾ rohith SHARMA ಬರ್ತಾರೆ ಎನ್ನುವ ಕುತೂಹಲ ಇತ್ತು. rohith SHARMA ಸ್ಪಷ್ಟನೆ ಕೊಟ್ಟರು, ನಾನು ನನ್ನ ಆ ಸ್ಥಾನವನ್ನ ತ್ಯಾಗ ಮಾಡ್ತಿದ್ದೇನೆ, kl rahul ಮುಂದುವರಿತಿದ್ದಾರೆ, ನಾನು ಡಿಸ್ಟರ್ಬ್ ಮಾಡೋದಕ್ಕೆ ಹೋಗೋದಿಲ್ಲ, ನಾನು ಮಿಡಲ್ ಆರ್ಡರ್ನಲ್ಲಿ ಬರ್ತೀನಿ ಅಂತ ಹೇಳಿ. ಒಟ್ಟಾರೆಯಾಗಿ ಕನ್ನಡಿಗ ಕೆ ಎಲ್ ರಾಹುಲ್ಗೆ ಪದೇ ಪದೇ ಇಂತಹ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇತ್ತು. ಒಮ್ಮೆ ಓಪನಿಂಗು, ಒಮ್ಮೆ ಮಿಡಲ್ ಆರ್ಡರು, ಮತ್ತೊಮ್ಮೆ ಸ್ವಲ್ಪ ಕೆಳ ಹಂತದಲ್ಲಿ ಇಂಥದ್ದೆಲ್ಲವೂ ಕೂಡ ಆಗ್ತಿತ್ತು. ಇದೀಗ ಮೊದಲ ಪಂದ್ಯದಲ್ಲಿ ಯಶಸ್ಸು ಗಳಿಸಿದ ಕಾರಣಕ್ಕಾಗಿ ಎರಡನೇ ಪಂದ್ಯದಲ್ಲೂ ಕೂಡ ಓಪನಿಂಗ್ ಸ್ಲಾಟ್ ಸಿಗ್ತಾ ಇದೆ. ಇನ್ನುಳಿದಂತೆ ಶುಭ್ಮನ್ ಗಿಲ್ ಮತ್ತೆ ವಾಪಸ್ ಆಗಿದ್ದಾರೆ. ಹೀಗಾಗಿ ಇಬ್ಬರು ತಮ್ಮ ಸ್ಥಾನವನ್ನು ತ್ಯಾಗ ಮಾಡಬೇಕು. ಮತ್ತೋರ್ವ ಕನ್ನಡಿಗ ಆಗಿರುವಂತಹ ದೇವ ದೇವದತ್ ಪಡಿಕಲ್, ಅದೇ ರೀತಿಯಾಗಿ ಜುರೇಲ್ ಅವರಿಬ್ಬರು ಪಂದ್ಯದಿಂದ ಹೊರಗಡೆ ಉಳಿತಿದ್ದಾರೆ. ಇದಿಷ್ಟು ಇವತ್ತಿನ ಸುದ್ದಿ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.